ಚೆನ್ನಾಗಿತ್ತು ಸ್ಟೋರಿ, ಚೆನ್ನಾಗಿದೆ. ಆದ್ರೂ ಅವನಿಗೆ ಫೈಟಿಂಗೇ ಜಾಸ್ತಿ, ಫೈಟಿಂಗೇ ಜಾಸ್ತಿ, ಫೈಟಿಂಗು. ಅದಕ್ಕೋಸ್ಕರ ಚೆನ್ನಾಗಿದ್ದಾನೆ. ನಮಗೂ ತುಂಬ ಇಷ್ಟ ಆಯಿತು. ಜನಗಳೆಲ್ಲ ಬರಬೇಕು, ಈಚೆ ಬಂದು ಸ್ಟಾರ್ಟ್ ಮಾಡಬೇಕು. ನೋಡೋಣ ಹೆಂಗೆಂಗಾಗುತ್ತೆ. ನಮ್ಮ ಮಗನ ಬಗ್ಗೆ ಗ್ರೇಟು, ಮಗ is great, ಚೆನ್ನಾಗಿದ್ದಾನೆ. ಮುಂದೆ ಮುಂದೆ ಚೆನ್ನಾಗಿ ಮಾಡಬೇಕು ಅಂತ ಮಾಡ್ಕೊಂಡು ಹೋಗ್ತಾನೆ ಮುಂದೆ. ಗ್ರೇಟು. ಇನ್ನೇನು ಹೇಳೋದು ಅವನ ಬಗ್ಗೆ, ಎಲ್ಲ ಎಲ್ರಿಗೂ ಗೊತ್ತಿದೆ. ಜನಗಳು ಹೆಚ್ಚಿಗೆ ಬರಬೇಕು ಥಿಯೇಟ್ರಿಗೆ, ಥಿಯೇಟ್ರಿಗೆ ಬಂದು ನೋಡಬೇಕು. ಚೆನ್ನಾಗಿದೆ, ನೋಡಬೇಕು.
ಚೆನ್ನಾಗಿ ಮಾಡಿದ್ದಾನೆ, ಇಷ್ಟ ಆಯ್ತು ನಮಗೂ. ಎಲ್ಲ ಬಂದು ನೋಡಲಿ, ಇನ್ನೂ ಮುಂದುವರಿಲಿ. <laughs> ಒಂದೊಂದ್ಸರಿ ಭಯ ಆಗೋದು ಡಬ್ಬಿಂಗ್ ಮಾಡೋದು. ಒಂದೊಂದು ಥರ ಖುಷಿ, ಒಂದ್ಸರಿ ಅಳು ಹಾಗೆ. ಜನ ಬಂದು ನೋಡ್ಬೇಕು ಹೆಚ್ಚಾಗಿ. ಇನ್ನು ಥಿಯೇಟ್ರಿಗೆ ಬಂದು ಚೆನ್ನಾಗಿದೆ, ನೋಡಲಿ ಬಂದು.